Safwan.
ದ್ವೀಪ ರಾಷ್ಟ್ರ ಬಹರೈನಲ್ಲಿರುವಂತಹ ಅತಿ ದೊಡ್ಡ ಕಾರಿನ ಸ್ಮಶಾನ ಇದು. ಅಂದ್ರೆ ನಿಮ್ಗೆ ಹಳೆಯ ಕಾರುಗಳ ಸ್ಪೇರ್ ಪಾರ್ಟ್ಸ್ ಏನಾದ್ರೂ ಬೇಕಿದ್ರೆ ಮುಸ್ತಫಾ ಸ್ಕ್ರ್ಯಾಪ್ಗೆ ಡೆಫಿನೆಟ್ಲಿ ನಿಮ್ಗೆ ಬರ್ಬೋದು. ಇದೊಂಥರ ಬೇರೆಯದೇ ಜಗತ್ತು, ನೀವು ಇದನ್ನು ನೋಡ್ಲೇಬೇಕು. It's amazing. ಯಾವ ತರ ಗಾಡಿಗಳು ಇಲ್ಲಿ ಬರುತ್ತೆ ನೋಡಿ. ಅಲ್ಲಿ ಒಂದು ಗಾಡಿ ಬರ್ತಾ ಇದೆ ಇಲ್ಲಿ. ಈ ಒಂದು ಸ್ಕ್ರ್ಯಾಪ್ ಯಾರ್ಡ್ಗೆ ಒಂದು ಹಳೆಯ ಅಮೇರಿಕನ್ ಬ್ರ್ಯಾಂಡ್ ಗಾಡಿ, ಅದು ಜಿ ಎಂ ಸಿ ಯುಕಾನ್ ಅಂತೇಳಿ. ಸಾವಿರಾರು ಅಂತ ಹೇಳ್ಬೋದು ಅಷ್ಟೊಂದು ಹಳೆಯ ಕಾರುಗಳನ್ನು ಇವರು ತೆಗೆದು ಅದರ ಸ್ಪೇರ್ ಪಾರ್ಟ್ಸ್ಗಳನ್ನು ಮಾರಾಟ ಮಾಡ್ತಾರೆ. ಅದು ಕೂಡ ಒಳ್ಳೆಯ ಪ್ರೈಸಲ್ಲಿ, ಅದು ಕೂಡ ಒಳ್ಳೆಯ ಕಂಡೀಷನ್ ಇರುವಂತಹ ಸ್ಪೇರ್ ಪಾರ್ಟ್ಸ್ಗಳು. ಸೊ ಡೆಫಿನೆಟ್ಲಿ ನಾವು ಲಾಟ್ಸ್ ಆಫ್ ವ್ಲಾಗ್ ಮಾಡಿದ್ವಿ, ಬಟ್ ಇದು ನಮ್ದು one of the special vlog ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಇದರಲ್ಲಿ ಲಾಟ್ಸ್ ಆಫ್ ಎಕ್ಸ್ಪೀರಿಯನ್ಸ್ ನಮಗೆ ಸಿಕ್ತು. ಅಂದ್ರೆ ಏನ್ ಗೊತ್ತಾ, ನಾವು ನಾರ್ಮಲಿ ನಮಗೆ ಕಾರಿನ ಸ್ಪೇರ್ ಪಾರ್ಟ್ಸ್ ಎಲ್ಲ ಬೇಕಿದ್ರೆ ನಾವು ಶೋರೂಮ್ ಅಲ್ಲೇ ಎಂಕ್ವೈರಿ ಮಾಡೋದು, ಅಲ್ಲಿ ನಾವು ತುಂಬಾ ಹೈ ಪ್ರೈಸ್ ಕೊಟ್ಟು ಖರೀದಿ ಮಾಡೋದು. ಭಾಯ್ಜಾನ್, ಯೇ ಕ್ಯಾ ಲಿಯಾ ಆಪ್?
अ, ये मैंने हेडलाइट्स थी मेरी गाड़ी की, ये Mercedes S five hundred.
ಹೆಡ್ಲೈಟ್ ಕೌನ್ ಸಾ ಗಾಡಿ ಕಾ?
तो ये जो अगर आप मार्केट में लेने जाओगे नहीं तो बारह दिनार आएगी, आठ दिनार बारह दिनार।
Mercedes S five hundred. Market ಅಲ್ಲಿ ತಗೊಳ್ಳೋದಿದ್ರೆ ಹನ್ನೆರಡು ದಿನಾರ. ಟೂ ತೌಸಂಡ್ ಫೈವ್ ನ ನಿಸಾನ್ ಅಲ್ಟಿಮಾ ಕಾರ್ಗೆ ಇವರಿಗೆ ಸ್ಪೇರ್ ಪಾರ್ಟ್ಸ್ ಬೇಕಿತ್ತು. ಏ ಕಾರ್ ಮಿಲೇಗ ನೋಡಿ, ನಿಮ್ಗೆ ಲೈವ್ ಆಗಿ ನಾವು ತೋರಿಸ್ತಾ ಇರೋದು. ಎಕ್ಸ್ಟೆನ್ಷನರ್ ನೋಡಿ, ಎಚ್ I ನೋಡಿ, ಇದು ಇವರಿಗೆ ಬೇಕಾಗಿರೋದು.
ಇದು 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 ಅಂತೆ. ये वाला है ना?
ದ್ವೀಪ ರಾಷ್ಟ್ರದ ಅತಿ ದೊಡ್ಡ ಕಾರಿನ ಸ್ಮಶಾನಕ್ಕೆ ನಾವು ಎಂಟ್ರಿ ಆಗ್ತಾ ಇರೋದು. ಇದು ನೀವು ನೋಡ್ಲೇಬೇಕು. amazing. ಇದೊಂದು ಬೇರೆಯದೇ ಲೋಕ. ದ್ವೀಪ ರಾಷ್ಟ್ರದಲ್ಲಿರುವಂತಹ ಅತಿ ದೊಡ್ಡ ಕಾರುಗಳ ಸ್ಮಶಾನ ಅಂತ ಹೇಳ್ಬೋದು. ಒಂದಾನೊಂದು ಕಾಲದಲ್ಲಿ ಅರಬ್ ದೇಶಗಳ ರಾಜ್ಯ ಬೀದಿಯಲ್ಲಿ ಸಂಚರಿಸುತ್ತಿದ್ದಂತಹ ಜಗತ್ತಿನ ಅತ್ಯಂತ ಪಾಪ್ಯುಲರ್ ಬ್ರ್ಯಾಂಡ್ಗಳ ಕಾರುಗಳು ಇಂದು ಅನ್ಕಂಡೀಷನ್, ಅಂದ್ರೆ ಒಂದು ಸ್ಮಶಾನದಲ್ಲಿ ಇದನ್ನು ಇನ್ನು ದಫನ ಮಾಡಲಿಕ್ಕೆ ಮಾತ್ರ ಬಾಕಿ. ಲಾಟ್ಸ್ ಆಫ್ ಕಾರ್ಸ್. Bahrain ನ ಅತಿ ದೊಡ್ಡ ಸ್ಕ್ರ್ಯಾಪ್ ಯಾರ್ಡ್ಗೆ ನಾವು ಬಂದಿರೋದು. ಅಂದ್ರೆ ಹಳೆಯ ಕಾರುಗಳನ್ನು ಇವರು ತೆಗೆದುಕೊಂಡು ಅದನ್ನು ಏನು ಅದರ ಸ್ಪೇರ್ ಪಾರ್ಟ್ಸ್ಗಳನ್ನು ಇವರು ಮಾರ್ತಾರೆ. ನೋಡಿ ಈ ಕಾರುಗಳೆಲ್ಲ ನೋಡಿ, ಇದು ಜಗತ್ತಿನ ಅತ್ಯಂತ ಐಷಾರಾಮಿ ಕಾರುಗಳಲ್ಲೊಂದು ಲ್ಯಾಂಡ್ ರೋವರ್ ಅಂತೇಳಿ. ಅಂದ್ರೆ ನೀವೆಲ್ಲ ಕೇಳಿರ್ಬೋದು, ಸೆಲೆಬ್ರಿಟಿಗಳೆಲ್ಲ ಯೂಸ್ ಮಾಡುವಂತಹ ಕಾರು. ನೋಡಿ ಇಲ್ಲಿ ರೇಂಜ್ ರೋವರ್ ಎಲ್ಲ. ಇದನ್ನು ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ, ಇದನ್ನು ಆ ಇದರ ಓನರ್ ಖರೀದಿ ಮಾಡಿದಂತಹ ಸಮಯದಲ್ಲಿ ಎಷ್ಟೊಂದು ಡ್ರೀಮ್ ಇರ್ಬೋದು ಅವರಿಗೆ. ಅದು ಮಾತ್ರ ಅಲ್ಲ, ಇದನ್ನೊಂದು ಮಕ್ಕಳ ರೀತಿ ಎಷ್ಟೊಂದು ಚಂದ ನೋಡಿ ಇರ್ಬೋದು ನೋಡಿ. ಅದಕ್ಕೆ ಹೇಳೋದು, ಮನುಷ್ಯನಿಗಾಗ್ಲಿ ಯಂತ್ರಕ್ಕಾಗ್ಲಿ ಅದಕ್ಕೆ ಒಂದು ಸಮಯ ಅಂತ ಇದೆ, ಅದಕ್ಕೆ ಒಂದು ಇಂತಿಷ್ಟು ಸಮಯ ಅಂತ ಇದೆ, ಅದಕ್ಕೂ ಕೂಡ ಒಂದು ಅಂತ್ಯ ಇದೆ. ನೋಡಿ, ಇಂದು ಈ ಮುಸ್ ಮುಸ್ತಫಾ ಸ್ಕ್ರ್ಯಾಪ್ ನಲ್ಲಿ ಲಾಟ್ಸ್ ಆಫ್ ಅಂದ್ರೆ ಜಗತ್ತಿನ ಹಲವಾರು ಬ್ರ್ಯಾಂಡ್ಗಳ ಕಾರುಗಳು ಇಲ್ಲಿ ನೋಡಿ. ಒಂಥರ ಸ್ಮಶಾನದಲ್ಲಿ ಇದನ್ನಿನ್ನು ದಫನ ಮಾಡ್ಲಿಕ್ಕೆ ಮಾತ್ರ ಬಾಕಿ. ಸೊ ಅಷ್ಟೊಂದು ವೆರೈಟೀಸ್ ಕಾರ್ ಇದೆ. ನಿಮ್ಗೆ ಇದರ ಎಲ್ಲ ವಿಜುವಲ್ಸ್ ನಾವು ತೋರಿಸ್ತೀವಿ. ಈ ಬ್ಲಾಗ್ ನ ಎಂಡ್ ತನಕ ನೀವು ನೋಡ್ಲೇಬೇಕು, ವೆರಿ ಇಂಟ್ರೆಸ್ಟಿಂಗ್. ಡೆಫಿನೆಟ್ಲಿ ನಾವು ಈ ಬ್ಲಾಗ್ ಮುಖಾಂತರ ಹೇಳ್ತಾ ಇದ್ದೀವಿ, ನೀವು Saudi Arabia, Kuwait, Qatar, Dubai, Oman ಯಾವ ಕಂಟ್ರಿಯಿಂದ ಬೇಕಾದರೂ ಬಹರೈನ್ಗೆ ಬಂದ್ರೆ ನಿಮ್ಗೆ ಆಲ್ಮೋಸ್ಟ್ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳ ಸ್ಪೇರ್ ಪಾರ್ಟ್ಸ್ಗಳು ಇಲ್ಲಿ ಸಿಗ್ಬೋದು. ಅಂದ್ರೆ ಅಷ್ಟೊಂದು ಗಾಡಿಗಳನ್ನು ಆಲ್ ಓವರ್ bahrain ಇದು ವೆರಿ ಪಾಪ್ಯುಲರ್. ಡೆಫಿನೆಟ್ಲಿ ನಮಗೆ ಈ ಯಾರ್ಡಿಗೆ ಬಂದಾಗ ನಮ್ಗೆ ಇದರ ಬ್ಲಾಗ್ ಮಾಡ್ಲಿಕ್ಕೆ ಮನಸ್ಸಾಗಿತ್ತು. So it's very amazing. ಇದರ ಮತ್ತಷ್ಟು ಬ್ಯೂಟಿಫುಲ್ ವಿಜುವಲ್ಸ್ ನ ನಾವು ಕವರೇಜ್ ಮಾಡ್ತಾ ಹೋಗ್ತೀವಿ.
अल्हम्दुलिल्लाह, आप सुनाओ।
क्या नाम है आपका?
मोहम्मद आकिब खान।
ओके आकिब भाई, ये पुराना गाड़ी आया तो इसमें लेके आके इधर रखेगा?
पुराना हो या नया हो, जो भी हो, इससे उठाते, इससे ही तरतीब करते हैं। आप इधर ये लाइन देखते हो ना, ये पूरा हम इससे ही रख।
ಹಾ,
ಎಸ್ Safwan,
ನೋಡಿ ಇವಾಗ ನನ್ನನ್ನು ಎತ್ತುತ್ತಾ ಇರೋದು, ಲಿಫ್ಟ್ ಮಾಡ್ತಾ ಇರೋದು. ಇಲ್ಲಿ ಹಳೆಯ ಗಾಡಿಗಳು ಬಂದ್ರೆ ಇದೇ ತರ ಗಾಡಿಯನ್ನು ಮೇಲೆ ಕೆತ್ತಿ ಅದನ್ನು ತಂದು ಇಲ್ಲಿಡ್ತಾರೆ. ನೋಡಿ ಸುಹೇಲ್, ನೀವು ಕೂಡ ಇಲ್ಲಿಗೆ ಬನ್ನಿ. ನಾನು ನಾನು ಹೇಳ್ತೇನೆ ಸುಹೇಲ್, ಇಲ್ಲಿ ಬನ್ನಿ, ಇಲ್ಲಿ ತೋರಿಸಿ. amazing.
Safwan
ದ್ವೀಪ ರಾಷ್ಟ್ರ ಬಹರೈನಲ್ಲಿರುವಂತಹ ಅತಿ ದೊಡ್ಡ ಕಾರಿನ ಸ್ಮಶಾನ ಇದು. ಅಂದ್ರೆ ನಿಮ್ಗೆ ಹಳೆಯ ಕಾರುಗಳ ಸ್ಪೇರ್ ಪಾರ್ಟ್ಸ್ ಏನಾದ್ರೂ ಬೇಕಿದ್ರೆ ಮುಸ್ತಫಾ ಸ್ಕ್ರಾಪ್ಗೆ ಡೆಫಿನೆಟ್ಲಿ ನಿಮ್ಗೆ ಬರ್ಬೋದು. ಇದೊಂಥರ ಬೇರೆಯದೇ ಜಗತ್ತು, ನೀವು ಇದನ್ನು ನೋಡ್ಲೇಬೇಕು. It's amazing. Okay bye. Okay, ನೀಚೆ ಕರೋ.
अभी हमको भी लेके आएगा तुम्हारे इंटरव्यू में, हमको भी लेके चलो।
ಕ್ಯೂ ಒಂದು ಭಯಾನಕ ಜಗತ್ತು ಕಣ್ರಿ ಇದು. ಇದನ್ನು ನೀವು ನೋಡ್ಲೇಬೇಕು ಸುಹೇಲ್.
M G M G Safwan, ಇದು ಎಂ ಜಿ.
ಯಾವುದು? M G M G M G made in Britain ಇದು.
ಇಲ್ಲಿ ನೋಡಿ M G ಗಾಡಿ.
ಸುಹೇಲ್
ಎಸ್ ಸಫಾನ್,
ಸುಹೇಲ್, ಏನಾದ್ರೂ ಉಂಟಲ್ವಾ, ಈ ಗಾಡಿ ಏನಾದ್ರೂ ಕಂಡೀಷನ್ ಅಲ್ಲಿ ಇರುವ ಸಮಯದಲ್ಲಿ ಈ ತರ ನಾವು ನಿಂತುಕೊಳ್ತಾ ಇದ್ರೆ ಇದರ ಓನರ್ ನಮ್ಮನ್ನು ಕೊಲ್ತಾ ಇದ್ರು,
ಕರೆಕ್ಟ್.
ಹೌದಾ ಅಲ್ವಾ?
ನೀನು ಊಟ ಮಾಡ್ತೀಯಾ ಅಂತ ಚೋರು ನುಡಿ.
ಹಾ, ನೀನು ಹೊಟ್ಟೆಗೇನು ಮಣ್ಣು ತಿನ್ನುವುದಾ ಅಂತ ಕೇಳ್ತಾ ಇದ್ದೆ. ಸುಹೇಲ್ ಇಲ್ಲಿ ನೋಡಿ,
ಯಪ್ಪೋ ಸಫಾನ್, ಎಂತ ಇದು?
ಸುಹೇಲ್ ಬನ್ನಿ. ನನ್ಗೆ ಮತ್ತೊಂದು ಉಂಟಲ್ವಾ, ಸ್ವಲ್ಪ ವರಿ ಆಗ್ತಾ ಇರೋದು ಕೂಡ ಏನು ಗೊತ್ತಾ ಸುಹೇಲ್, ಎಷ್ಟೋ ಒಂದು ಆಕ್ಸಿಡೆಂಟ್ ಆಗಿರುವಂತ ಗಾಡಿಗಳು ಕೂಡ ಇಲ್ಲಿ ಇರ್ಬೋದು.
ಹಾ
Hi Akhu, how are you?
هلا هلا.
Yeah, say something about uh, this.
آه هذه سكراب في منطقة الهملة، ما شاء الله في جميع أنواع السيارات اللي قطع الغيار، ال spare part موجود، جميع أنواع السيارات وموديلات السيارات، والأسعار آه، تناسب الجميع إن شاء الله. هذه المنطقة مخصصة حق السكراب، وفي أكثر من سكراب، في هذا ال block هذا وال block الثاني والثالث.
اه ما شاء الله، ثاني موجود؟
أي في ثاني، هذا مكان واحد، وفي هذا تقريبا أكبر مكان يعني.
ما شاء الله، كله سيارة قطع غيار موجود هنا.
كل شيء موجود إن شاء الله.
ما شاء الله، شكرا يا اخو.
حياك الله وليد.
Your name? وليد. ما شاء الله ما شاء الله، شكرا.
الله يسلمك، رمضان كريم.
ರಮದಾನ್ ಕರೀಮ್. ನೋಡಿ, ಆಸಿಫ್ ಖಾನ್ ಅಂತೇಳಿ ಇವರು ಇವರು ಕಸ್ಟಮರ್ಸ್ ಇಲ್ಲಿಗೆ ಸ್ಪೇರ್ ಪಾರ್ಟ್ಸ್ಗೆ ಬಂದಿರೋದು. कौन सा गाड़ी का ಸ್ಪೇರ್ ಪಾರ್ಟ್ಸ್ भाईजान?
ये निसान अल्टीमा है, दो हज़ार पाँच मॉडल है।
ನಿಸಾನ್ ಅಲ್ಟಿಮಾ ದೋ ಹಜಾರ್ ಟೂ ತೌಸಂಡ್ ಫೈವ್ ನ ನಿಸಾನ್ ಅಲ್ಟಿಮಾ ಕಾರ್ಗೆ ಇವರಿಗೆ ಸ್ಪೇರ್ ಪಾರ್ಟ್ಸ್ ಬೇಕಿತ್ತು.
पाँच मॉडल है, पाँच
ಏ ಕಾರ್ ಏ ಸೇಮ್ ಗಾಡಿ ಅಲ್ಲ ನೋಡಿ, ಸೇಮ್ ಗಾಡಿ ಇವರು ಪಾ ಸ್ಪೇರ್ ಪಾರ್ಟ್ಸ್ ಅನ್ನು ಬಿಚ್ಚಿ ಕೊಡ್ತಾ ಇದ್ದಾರೆ.
सेम गाड़ी है।
भाईजान मिला है स्पेयर पार्ट्स?
हाँ हाँ
सो इसलिए बोलता है ना, जो मुस्तफा स्क्रैप आया तो हर गाड़ी का स्पेयर पार्ट्स मिलेगा.
और सस्ता भी है।
ನೋಡಿ, ನಿಮ್ಗೆ ಲೈವ್ ಆಗಿ ನಾವು ತೋರಿಸ್ತಾ ಇರೋದು ಇದು ನಿಸಾನ್ ಅಲ್ಟಿಮಾ, ನಿಸಾನ್ ಕಂಪನಿಯ ಅಲ್ಟಿಮಾ ಅನ್ನುವಂತ ಗಾಡಿ.
हाँ
अभी कौन सा ಸ್ಪೇರ್ ಪಾರ್ಟ್ಸ್ चाहिए था?
This this one tension.
ಇದು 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 ಅಂತೆ
ಎಕ್ಸ್ಟೆನ್ಷನರ್ ನೋಡಿ, ಏ चाहिए था ನಾ?
हाँ ये वाला।
ಏ ವಾಲ ಏನ.
ನೋಡಿ, ಇದು ಇವರಿಗೆ ಬೇಕಾಗಿರೋದು. ಇಲ್ಲಿ ಇಂಥ ಹಲವಾರು ಓಲ್ಡ್ ಗಾಡಿಗಳಿದೆ. ಇವರು ಇದನ್ನೆಲ್ಲ ಬಿಚ್ಚಿ ಇವರು ಯಾರಿಗೆ ಬೇಕೋ ಅದನ್ನು ಸೇಲ್ಸ್ ಮಾಡ್ತಾರೆ. Okay, amazing. ಯಾವ ತರ ಗಾಡಿಗಳು ಇಲ್ಲಿ ಬರುತ್ತೆ ನೋಡಿ. ಅಲ್ಲಿ ಒಂದು ಗಾಡಿ ಬರ್ತಾ ಇದೆ ಇಲ್ಲಿ. ಈ ಒಂದು ಸ್ಕ್ರ್ಯಾಪ್ ಯಾರ್ಡ್ಗೆ ಒಂದು ಹಳೆಯ ಅಮೇರಿಕನ್ ಬ್ರ್ಯಾಂಡ್ ಗಾಡಿ, ಅದು ಜಿ ಎಂ ಸಿ ಯುಕಾನ್ ಅಂತೇಳಿ. ಇವಾಗಲೂ ಕೂಡ ಗಲ್ಫ್ನ ಬೀದಿಗಳಲ್ಲಿ ಈ ಒಂದು ಗಾಡಿ ನಿಮಗೆ ನೋಡಲಿಕ್ಕೆ ಸಿಗ್ಬೋದು. ಈ ಗಾಡಿ ನೋಡಿ, ಇನ್ನು ಯಾವುದೇ ರೀತಿಯಲ್ಲೂ ಕೂಡ ನಿಮಗೆ ರೋಡಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೋಡಿ, ಇದನ್ನು ಇವಾಗ ತಂದು ಇಲ್ಲಿ ಇದನ್ನು ಇದು ಮಾಡ್ತಾರೆ, ಇಲ್ಲಿ ಇಲ್ಲಿ ಇದನ್ನು ಅನ್ಲೋಡ್ ಮಾಡ್ತಾರೆ. ಇಲ್ಲಿ ಅನ್ಲೋಡ್ ಮಾಡಿ ತದನಂತರ ಇದರ ಸ್ಪೇರ್ ಪಾರ್ಟ್ಸ್ಗಳನ್ನೆಲ್ಲ ಬಿಚ್ಚುತ್ತಾರೆ. ನೋಡಿ, ಜಗತ್ತಿನ ಅದೆಷ್ಟೇ ಐಷಾರಾಮಿ ಗಾಡಿಗಳಿದ್ರೂ ಕೂಡ ಅದೊಂದು ಕಂಟ್ರಿಯಲ್ಲಿ ಯೂಸ್ ಆಗಲ್ಲ, ಅದರ ಇಂಜಿನ್ ಫೇಲ್ಯೂರ್ ಆಯಿತು, ಪಾಸಿಂಗ್ ಆಗ್ತಾ ಇಲ್ಲ, ಟೋಟಲಿ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಅದನ್ನು ಇಲ್ಲಿ ಚ ಚಲಾಯಿಸಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದರೆ ಅದನ್ನು ಮತ್ತೆ ಮನೆಯಲ್ಲಿ ಇಡಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಸ್ಕ್ರ್ಯಾಪ್ಗೆ ಹಾಕಬೇಕು. ಇದನ್ನು ನೋಡಿ, ಇದನ್ನು ಇನ್ನು ಇದರ ಡೋರ್ ಆಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ಯಾವುದೆಲ್ಲ ಬಿಡಿ ಭಾಗಗಳಿರುತ್ತದೆ ಅದನ್ನೆಲ್ಲ ಇವರು ಸೇಲ್ ಮಾಡ್ತಾರೆ. ಸೊ ಇದಕ್ಕೆ ಆಗದಂಥ ಒಂದು ಲೀಗಲಿ ಪ್ರೊಸೀಜರಲ್ಲಿದೆ. ಬೇಕಾಬಿಟ್ಟಿ ಸುಮ್ಮನೆ ಒಂದು ಕಡೆ ನಿಲ್ಲಿಸಿದಂಥ ಕಾರನ್ನೆಲ್ಲ ತರಲಿಕ್ಕೆ ಆಗುವುದಿಲ್ಲ. ಇದು ಸಿಸ್ಟಮ್ಯಾಟಿಕ್ ಆಗಿರುವಂಥ ಟೀಮ್ ಇದೆ, ಅದು ಸೇಲ್ಸ್ ಟೀಮ್ ಇದೆ, ಮಾರ್ಕೆಟಿಂಗ್ ಟೀಮ್ ಇದೆ, ಅಕೌಂಟ್ಸ್ ಸೆಕ್ಷನ್ ಇದೆ. ನೋಡಿ, ಇದು ಸ್ಟಿಲ್ ಗಾಡಿ ಏನು ಗೊತ್ತಾ, ಗಾಡಿ ರನ್ನಿಂಗಲ್ಲಿದೆ. ನಾನು ತೋರಿಸ್ತೇನೆ, ಆನ್ ಮಾಡಿ ತೋರಿಸ್ತೇನೆ ನೋಡಿ.
ನೋಡಿ, ರನ್ನಿಂಗ್ ಅಲ್ಲಿ ಇದೆ ಗಾಡಿ, ರನ್ನಿಂಗ್ ಅಲ್ಲಿ ಇದೆ ನೋಡಿ.
ನೋಡಿ, ಅಂದ್ರೆ ಸಫಾನ್ ಅದು ಇಲ್ಲಿ ರಿಜಿಸ್ಟ್ರೇಷನ್.
ಮೀಟರ್ ಎಲ್ಲ ಅಂದ್ರೆ ಕುವೈಟ್ ಇದ್ದು ಗಾಡಿ, ಬಹುಶಃ ರಿಜಿಸ್ಟ್ರೇಷನ್ ಏನೋ ಪ್ರಾಬ್ಲಮ್ ಇರ್ಬೋದು ಅಥವಾ ಏನಾದರೂ ಪಾಸಿಂಗ್ ಆಗೋದಿಲ್ಲ ಅಂತ ಇರ್ಬೋದು. ಸೊ ನೋಡಿ, ಇದರ ಇದರ ನೋಡಿ ಈ ಈ ಭಾಗಗಳೆಲ್ಲ ಇದೆಯಲ್ಲ, ಇದೆಲ್ಲ ಸ್ಟಿಲ್ ನೋಡಿ ಎಷ್ಟೊಂದು ಒಳ್ಳೇದಿದೆ. ಮಿರರ್ ನೋಡಿ, ಇಲ್ಲಿ ನೋಡಿ, ಸೀಟ್ ನೋಡಿ.
ಹಾಂ,
ಸೊ ಇದು ಯಾವ್ದು ಗೊತ್ತಾ ಗಾಡಿ? ನಮ್ಮ ಇಂಡಿಯಾದ ಮಹೇಂದ್ರ ಸಿಂಗ್ ಧೋನಿ ಇದ್ದಾರಲ್ಲ, ಎಂ ಎಸ್ ಧೋನಿ, ಅವರಲ್ಲೆಲ್ಲ ಇರುವಂತಹ ಕಾರ್ ಪೋರ್ಷೆದು ಕ್ಯಾನೆಸ್ ಅಂತೇಳಿ.
ಎಸ್
ಇಲ್ಲಿ ಬನ್ನಿ ಸುಹೇಲ್. ಸೊ ಇದು ಇದು ಯಾವ ಕಾರ್ ಅಂತ ನಿಮಗೆ ನೋಡ್ ನೋಡಿದಾಗಲೇ ಗೊತ್ತಾಗ್ಬೋದು. I think G M C G M C ಇದೆಲ್ಲ ಗಾಡಿ. ಬನ್ನಿ ಸುಹೇಲ್, ಈ ಕಡೆ ಬನ್ನಿ, ನಮಗೆ ಇದರ ಕೆಲಸ ಇಲ್ಲಿ ಬನ್ನಿ. ನೋಡಿ, ಮನುಷ್ಯ ಕೂಡ ಹಾಗೇನೆ, ಮನುಷ್ಯ ತೀರಿ ಹೋದಾಗ ಮನುಷ್ಯನ ಕೆಲವೊಂದು ಪಾರ್ಟ್ಸ್ಗಳು ಪಾರ್ಟ್ಸ್ಗಳನ್ನು ಆಧುನಿಕ ತಂತ್ರಜ್ಞಾನದಲ್ಲಿ, ಆಧುನಿಕ ಏನು ವೈದ್ಯಕೀಯ ವ್ಯವಸ್ಥೆಯಲ್ಲಿ ಕಣ್ಣುಗಳಾಗಿರ್ಬೋದು, ಕಿಡ್ನಿಗಳಾಗಿರ್ಬೋದು, ಬೇರೆ ಅವಯವಗಳನ್ನೆಲ್ಲ ಸಂರಕ್ಷಿಸಿ ಬೇರೆ ವ್ಯಕ್ತಿಗಳಿಗೆ ಅದನ್ನೆಲ್ಲ ಯೂಸ್ ಮಾಡ್ತಾರೆ, ಹೌದಲ್ಲ ಸುಹೇಲ್?
ಎಸ್
ಕಾರುಗಳಲ್ಲೂ ಕೂಡ ಹಾಗೇನೆ, ಮೆಷಿನರಿಗಳಲ್ಲೂ ಕೂಡ ಹಾಗೇನೆ. ಅದೆಷ್ಟೇ ಹಳೆಯದಾದರೂ ಕೂಡ ಕಾರುಗಳು ಅದರ ಕೆಲವೊಂದು ಪಾರ್ಟ್ಸ್ಗಳಿದೆಯಲ್ಲ, ಅದು ಅದೇ ಮಾಡೆಲ್ನ ಬೇರೆ ಗಾಡಿಗಳಿಗೆ ಅದು ಯೂಸ್ ಆಗುತ್ತೆ ಸುಹೇಲ್.
ಎಸ್
ಸೊ ಅದೇ ಅದೇ ಇಲ್ಲಿ ಮುಸ್ತಫಾ ಸ್ಕ್ರ್ಯಾಪ್ನಲ್ಲಿ ನಾವು ಬಂದಾಗ ಲಾಟ್ಸ್ ಆಫ್ ಕಸ್ಟಮರ್ಸ್. ಇವತ್ತು ಫ್ರೈಡೆ, ಆಕ್ಚುಲಿ ರಜಾ ದಿನ, ರಮದಾನ್ ಆದ ಕಾರಣ ಏನು ಒಂದು ಗಂಟೆಯಿಂದ ಐದೂವರೆ ತನಕ ಏನೋ ಇಲ್ಲಿ ಓಪನ್ ಇದೆ. ಸುಹೇಲ್, ಇದೊಂದು ಗಾಡಿ ನೋಡಿ ಅಂತ ಏನಿಲ್ಲ ಸುಹೇಲ್, ಇದರಲ್ಲಿ ಎಲ್ಲ ತೆಗೆದು ಮಾರಾಟ ಮಾಡಿ. ಇಂಜಿನ್ಗಳನ್ನು ನೋಡಿ ನೀವು ಇಲ್ಲಿ ಎಷ್ಟೊಂದು ಕಾರಿನ, ಆದ್ರೆ ಮರ್ಸಿಡೀಸ್ ಬೆಂಜ್ ಆಗಿರ್ಬೋದು, ಟೊಯೋಟಾ ಆಗಿರ್ಬೋದು, ಈವನ್ ಬಿ ಎಂ ಡಬ್ಲ್ಯೂ ಆಗಿರ್ಬೋದು, ಲ್ಯಾಂಡ್ ರೋವರ್ ಆಗಿರ್ಬೋದು, ನಿಸಾನ್ ಆಗಿರ್ಬೋದು. ಸೊ ಲಾಟ್ಸ್ ಆಫ್ ವರ್ಲ್ಡ್ ಅಲ್ಲಿ ಯಾವುದೆಲ್ಲ ಪಾಪ್ಯುಲರ್ ಕಾರ್ ಇದೆ, ಸೊ ಅದರೆಲ್ಲ ಇಂಜಿನ್ಗಳನ್ನು ಇಲ್ಲಿ ಒಂದು ನೋಡಿ ಸ್ಕ್ರಾಪ್ಗೆ ತಂದು, ಆ ಒಂದು ನಿರ್ಜೀವ ಏನು ಕಂಡೀಷನ್ ಇಲ್ಲದಿರುವಂತಹ ಕಾರುಗಳನ್ನು ತಂದು ಇಲ್ಲಿ ಅದನ್ನು ಡೆಮಾಲಿಷ್ ಮಾಡಿ ಅದರ ಇಂಜಿನ್ಗಳನ್ನೆಲ್ಲ ಇಲ್ಲಿ ಜೋಡಿಸಿಟ್ಟಿದ್ದಾರೆ ನೋಡಿ. ಪ್ರಪಂಚದ ಬಹುತೇಕ ಕಾರು ಪ್ರಿಯರ ಡ್ರೀಮ್ ಕಾರ್ ಯಾವುದಾಗಿರ್ಬೋದು? ಟೊಯೋಟಾದ ಲ್ಯಾಂಡ್ ಕ್ರೂಸರ್. ಆಫ್ ರೋಡ್ನ ಕಿಂಗ್ ಅಂತೇಳಿ ನಾವು ಅದನ್ನ ಅದನ್ನು ವ್ಲಾಗ್ ಎಲ್ಲ ಮಾಡಿದ್ವಿ. ಅದು ಕೂಡ ಅದರಲ್ಲಿ ಒಂದು ಮಾಡೆಲ್ ಬರ್ತಾ ಇತ್ತು, ಟೂ ತೌಸಂಡ್ ಮಾಡೆಲ್ ಎಲ್ಲ ಆ ಟೈಮಲ್ಲಿ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಮುಂಚೆ. ಅದನ್ನು ಒಂಥರ ಉಂಟಲ್ಲ, ಬಂಡೆ ಕಲ್ಲಿಗೆ ಹೋಲಿಸ್ತಾ ಇದ್ರು ಆ ಒಂದು ಆ ಒಂದು ಗಾಡಿನ, ಅಷ್ಟೊಂದು ಗಟ್ಟಿ ಮುಟ್ಟಾಗಿರುವಂತ ಗಾಡಿ ನೋಡಿ. ಅಂತ ಕಾರುಗಳೆಲ್ಲ ಬಂದು ಇಲ್ಲಿ ಈ ಒಂದು ಯಾರ್ಡಲ್ಲಿ ನಿಂತಿದೆ. ಬಹುಶಃ ಸೊಹೇಲ್ ಇದುಂಟಲ್ಲ, ಆಕ್ಸಿಡೆಂಟ್ ಆದಂತ ಆಕ್ಸಿಡೆಂಟ್ ಆಗಿರುವಂತಹ ಗಾಡಿ ತರ ಕಾಣಿಸ್ತಾ ಇದೆ ನೋಡಿ.
ಎಸ್
ಇದರಲ್ಲಿ ಎಷ್ಟೊಂದು ಟ್ರಾವೆಲ್ ಮಾಡಿರ್ಬೋದು ಇದರ ಓನರ್ಸ್, ಅವರ ಮನೆಯವರು, ಫ್ರೆಂಡ್ಸ್ ಎಲ್ಲ ನೋಡಿ. ಇವಾಗ ಏನಿಲ್ಲ ಈ ಒಂದು ಜಾಗದಲ್ಲಿ. ಸೊ ಇಮ್ಯಾಜಿನ್ ಮಾಡಿ ಎಷ್ಟೊಂದು ಮಂದಿ ಕೂತಿರ್ಬೋದು.
Yes
ಎಷ್ಟೊಂದು ಮಂದಿಯ ಎಷ್ಟೊಂದು ನೆನಪುಗಳು, ಮೆಮೊರೀಸ್ ಇರ್ಬೋದು. ಸೊ ನೋಡಿ, ಇವಾಗ ಏನಿಲ್ಲ, ಅದೆಲ್ಲ ನೆನಪು ಮಾತ್ರ ಇರ್ಬೋದು, ಒಳ್ಳೆ ಒಳ್ಳೆ ನೆನಪುಗಳು. ಬಟ್ ಈ ವಸ್ತು ಅವರ ಕೈಯಲ್ಲಿ ಇವಾಗ ಇಲ್ಲ. ಇವಾಗ ಇದು ಸಂಪೂರ್ಣ ಆಗಿ ನಿರ್ನಾಮ ಆಗಿದೆ ಅಂತ ಹೇಳ್ಬೋದು. ಸೊ ಇದರ ಒಂದು ಕೆಲವೊಂದು ಪಾರ್ಟ್ಸ್ ಗಳನ್ನೆಲ್ಲ ತೆಗೆದು ಸೇಲ್ ಮಾಡಿರ್ಬೋದು. ನೋಡಿ, ತಮ್ಗೆ ಗೊತ್ತಾಗ್ಬೋದು. ನೋಡಿ, ಇದು ಟೊಯೋಟಾ ಲ್ಯಾಂಡ್ ಕ್ರೂಸರ್. ಇದರ ಬೂಟನ್ನೆಲ್ಲ ನೋಡಿ, ಇದು ತುಂಬಾ ಒಳ್ಳೆ ಕಾರ್ ಇದು. ನೋಡಿ, ಅಟ್ ಪ್ರೆಸೆಂಟ್ ನಾನು ಇದು ಯೂಸ್ ಮಾಡ್ತಾ ಇದ್ದೇನೆ ಸುಹೇಲೆ.
ಎಸ್
ಸೇಮ್ ಮಾಡೆಲ್ ಗಾಡಿ ನಾನು ಯೂಸ್ ಮಾಡ್ತಾ ಇದ್ದೇನೆ bahrain. ತುಂಬಾ ಪವರ್ಫುಲ್ ಇದು ಕಾರ್ ಇದು, ಫ್ಯಾಮಿಲಿ ಫ್ರೆಂಡ್ಲಿ ಗಾಡಿ ಇದು ಸುಹೇಲೆ. ಇಲ್ಲೇ ಇಲ್ಲೇ ತೋರಿಸಿ ಸುಹೇಲೆ. ನೋಡಿ, four thousand five hundred E F I. ಇವಾಗಲೂ ಕೂಡ ನಿಮಗೆ bahrain ರಾಜ ಬೀದಿಗಳಲ್ಲಿ ಆ ಸಾವಿರಾರು ಗಾಡಿಗಳನ್ನು ತಮಗೆ ನೋಡ್ಬೋದು. ಈ ಒಂದು ಗಾಡಿಗಳನ್ನು ನೋಡಿ, ಎಷ್ಟೊಂದು ನೋಡಿ, ಇದು ನೋಡುವಾಗ ಬೇಜಾರಾಗ್ತಾ ಇದೆ. ಸೊ ನೋಡಿ, ಇದರ ಆಯುಷ್ಯ ಇಷ್ಟೇ, ಬೇರೆ ಏನು ಹೇಳಲಿಕ್ಕಿಲ್ಲ. ಇದರ ಒಂದು ಆಯುಷ್ಯ, ಇದರ ಒಂದು ಅದು ದೇವರು ಒಂದು ಏನು ಇದು ಮಾಡ್ತಾರಲ್ಲ, ಏನು ಇದಕ್ಕೆ ಇಂತಿಷ್ಟೇ ಆಯುಷ್ಯ. ಅದು ಮೆಷಿನರಿ ಆಗಿರ್ಬೋದು, ಮನುಷ್ಯರೇ ಆಗಿರ್ಬೋದು, ಅದರ ಅದರ ಕಂಡೀಷನ್ ಅದು ನಿಷ್ಕ್ರಿಯ, ಅದು ಉಪಯೋಗಕ್ಕಿಲ್ಲ ಅಂತ ಆದ್ಮೇಲೆ ಅದು ಅದಕ್ಕೆ ಒಂದು ಅವಸಾನ, ಅಂತ್ಯ ಇದ್ದೇ ಇದೆ. ಕೆಲವೊಂದು ಕೆಲವೊಂದು ವಸ್ತುಗಳು ಅದು ತುಂಬಾ ವರ್ಷಗಳು ಬೇಕಾಗಿಲ್ಲ, ಅದು ಮನುಷ್ಯರಿಗೆ ಆಗಿರ್ಲಿ ಮೆಷಿನಿಗೆ ಆಗ್ಲಿ, ಅದು ಮತ್ತೆ ನಿಷ್ಪ್ರಯೋಜಕ ಆಗ್ಬೋದು. ಅದನ್ನು ತಂದು ಈ ತರ ಸ್ಕ್ರಾಪ್ ಅಲ್ಲೆಲ್ಲ ಹಾಕ್ತಾರೆ. ಈ ಸ್ಕ್ರಾಪ್ನ ಒಳಗೆ ಉಂಟ್ರೆ ಒಳಗಡೆ ಉಂಟಲ್ವಾ, ನೀವು ಆಕ್ಚುಲಿ ಫೀಲ್ ಮಾಡಬೇಕು. ಕೇವಲ ಒಂದು ಕಾರುಗಳನ್ನು ಮಾತ್ರ ನಿಲ್ಲಿಸಿರುವುದಲ್ಲ ಇಲ್ಲಿ, ಒಂದು ಕಾರುಗಳ ಸ್ಮಶಾನ ಮಾತ್ರ ಅಲ್ಲ ಇದು. ಕಾರುಗಳ ಲಾಟ್ಸ್ ಆಫ್ ಸಾವಿರಾರು ಕಲೆಕ್ಷನ್ಸ್ ಹಳೆಯ ಕಾರುಗಳು ಇರುವುದು ಮಾತ್ರ ಅಲ್ಲ. ಸೊ ಇಲ್ಲಿ ಅದೆಷ್ಟೋ ನೆನಪುಗಳು, ಅದೆಷ್ಟೋ ಫೀಲಿಂಗ್ಸ್, ಅದೆಷ್ಟೋ ಲೆಸನ್ಸ್ ಕೂಡ ಈ ಒಂದು ಮುಸ್ತಫಾ ಸ್ಕ್ರಾಪ್, ಈ ಒಂದು ದೊಡ್ಡ ಯಾರ್ಡ್ನಲ್ಲಿ ನಮ್ಗೆ ನಮ್ಮ ಮನಸ್ಸಿಗೆ ಬರ್ತಾ ಉಂಟು. ಸೊ ಇದು ನೋಡಿ, ಸೊ ಇದು ನೋಡಿ, ಇದನ್ನು ಜಸ್ಟ್ ತೋರಿಸಿ. ವಿ ಏಟ್ ಅಂತ ಇಲ್ಲಿ ಬರ್ದಿದೆಯಲ್ಲ, ಇದು powerful engine.
yes
So ಇದು ವಿ eight endurance, ಯಾವುದೋ ದೊಡ್ಡ ಬೇರೆ ಕಂಟ್ರಿ ಇದ್ದು ಗಾಡಿ ಆಗಿರ್ಬೋದು, ಪವರ್ಫುಲ್ ಇಂಜಿನ್ ಕಾರು.
yes
ಸೊ ಇದೆಲ್ಲ ನೋಡಿ, ಇದನ್ನೆಲ್ಲ ನಾವು ತೋರಿಸಿದ್ವಿ ಆವಾಗ. ಸೊ ವೆರೈಟಿ ಸೋಯಲ್ ಇದು ಹೇಳಲಿಕ್ಕಿಲ್ಲ. ಅಲ್ಲೆಲ್ಲ ನೋಡಿ ಸುಹೇಲೆ, ಅಲ್ಲೆಲ್ಲ ಎದುರಲ್ಲಿ ಸ್ವಲ್ಪ ಝೂಮ್ ಮಾಡಿ ತೋರಿಸಿ. ಅವರೆಲ್ಲ ಕ್ಲೈಂಟ್ಸ್ ಏನು ಇದು ಇದು ಕಸ್ಟಮರ್ಸ್ ಕಾರಿನ ಏನು ಸ್ಪೇರ್ ಪಾರ್ಟ್ಸ್ಗೆ ಬಂದಿರೋದು, ಅವರೆಲ್ಲ ಕಾರಿನ ಸ್ಪೇರ್ ಪಾರ್ಟ್ಸ್ಗೆಲ್ಲ ಬಂದಿರೋದು. ನೋಡಿ ಸುಹೇಲ್, ಇದರ ನೋಡಿ, ನಾವು ಹೇಳ್ತೇವಲ್ಲ, ಆಕ್ಸಿಡೆಂಟ್ ಆದಾಗ ಡ್ರೈವರ್ ಜಾಸ್ತಿಯಾಗಿ ಏನು ಸ್ಪಾಟ್ ಔಟ್ ಆಗ್ತಾರಲ್ಲ, ಅಂದರೆ ಸಾಯ್ತಾರಲ್ವ.
yes
ನೋಡಿ ಇಂಜ್ ಇದು ನೋಡಿ, ಈ ಸ್ಟೇರಿಂಗ್ ಇದೆಯಲ್ಲ, ಇದೆಷ್ಟು ಗಟ್ಟಿಯಾಗಿದೆ ನೋಡಿ.
ಹಾಂ,
ಅಂದರೆ ಇದುಂಟಲ್ಲ, ಆಕ್ಸಿಡೆಂಟ್ ಆಗುವಾಗ ಈ ಥರ ಇಲ್ಲಿಗೆ ಬಂದು ಬಡಿಯುತ್ತಂತೆ, ಚೆಸ್ಟಿಗೆ ಬಂದು ಬಡಿಯುತ್ತಂತೆ.
ಚೆಸ್ಟಿಗೆ.
ನೋಡಿ ಇದೆಷ್ಟು ವೆಯ್ಟ್ ಇದೆ ನೋಡಿ, ಇದೆಷ್ಟು.
ಹಾಂ, ಅಂದರೆ ಅವರಿಗೀಗ ಯಾವ ಥರ ಈ ಥರ ಬ್ರೇಕ್ ಪೆಡಲ್ ಬೇಕು.
ಆ ಬ್ರೇಕ್ ಆಗೋ ನೋಡಿ, ಸಡನ್ಲಿ ಈ ಥರ ಆಗ್ತಾರೆ drivers.
Yes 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 yes
ನೋಡಿ, ಆ ದೇವರು ನಮ್ಮನ್ನು ಕಾಪಾಡಲಿ ಅಂತ ಒಂದು ಅಪಘಡಗಳಿಂದೆಲ್ಲ. ನೋಡಿ, ಮತ್ತೊಂದು ವಿಷಯ ಸುಹೇಲೆ, ಈ ಒಂದು ನಿಮ್ಗೆ ಗೊತ್ತಿರ್ಬೋದು, ನಾವು ಮನುಷ್ಯ ಸ್ವಾಭಾವಿಕವಾಗಿ ಬದುಕುವಾಗ ನಮ್ಮಲ್ಲಿ ಹಣ, ಆಸ್ತಿ, ಅಂತಸ್ತು, ಕಾರುಗಳೆಲ್ಲ ಇರುವಾಗ ಯಾರಾದರೂ ನಮ್ಮ ಕಾರನ್ನೆಲ್ಲ ಈ ಥರ ಬಡವರು, ಬೇರೆ ಯಾರಾದರೂ ಇಲ್ಲದವರು ಈ ಥರ ಟಚ್ ಮಾಡಿದರೆ, ಒಂದು ಸೆಲ್ಫಿ ತಕೊಂಡ್ರೆಲ್ಲ ಉಂಟಲ್ವ, ನಮಗೆ ಕೋಪ ಬರ್ತದೆ. ಏನಾದರೂ ಸ್ವಲ್ಪ ಸ್ಕ್ರ್ಯಾಚಸ್ ಎಲ್ಲ ಆಗಿದ್ರೆ, ಆದರೆ ನಾವೇನಾದರೂ ಬೈ ಮಿಸ್ಟೇಕ್ ಯಾರೆಲ್ಲಾದರೂ ಒಂದು ಸ್ಕ್ರ್ಯಾಚ್ ಸ್ಕ್ರ್ಯಾಚ್ ಎಲ್ಲ ಏನಾದರೂ ಆದರೆ ನಾವು ತುಂಬಾ ಅವರ ಹತ್ರ ಕೋಪ ಮಾಡ್ತೀವಿ, ನಾವು ಏನೆಲ್ಲ ಮಾಡ್ತೀವಿ. ಸೊ ನಾವು ಮತ್ತೆ ಅವರ ಜೊತೆ ಮಾತಾಡದೆ ದ್ವೇಷ ಸಾಧಿಸ್ಕೊಂಡೆಲ್ಲ ಇರ್ತೀವಿ. ನೋಡಿ, ಅಂತಹ ಕಾರುಗಳೇ ಇಲ್ಲಿ ಬಂದು ನಿಂತಿರು ನಿಂತಿರುವುದಲ್ಲ, ಸಂಪೂರ್ಣವಾಗಿ ಏನು ಕೊಳೆತ ಸ್ಥಿತಿಯಲ್ಲಿ, ಅನ್ಕಂಡೀಷನ್ ಕಂಡೀಷನ್ ಇಲ್ಲದೆ ಬಂದು ನಿಂತಿರುವುದು. ನೋಡಿ, ಇದೇ ಕಾರುಗಳೆಲ್ಲ ನೋಡಿ ನೋಡಿ ಇದು ನೋಡಿ ಸುಹೇಲ್, ಎಷ್ಟೊಂದು ದೊಡ್ಡದಾದಂತಹ ಕಾರು. ಇಂತಹ ಕಾರುಗಳಿಗೆ ಏನಾದರೂ ಸಣ್ಣ ಸಣ್ಣ ಸ್ಕ್ರ್ಯಾಚ್ ಆದ್ರೆ, ಬೇರೆ ಏನಾದ್ರೂ ಆದ್ರೆ ನೋಡಿ ನಾವು ದ್ವೇಷ ಮಾಡ್ತೇವೆ, ಅವರ ಹತ್ರ ಜಗಳಕ್ಕೆ ಹೋಗ್ತೇವೆ. ಬಟ್ ನೋಡಿ, ಯಾವುದಕ್ಕೂ ಕೂಡ, ಅದು ಮನುಷ್ಯನಿಗಾಗಿರ್ಲಿ ಮೆಷಿನ್ಗಾಗಿರ್ಲಿ, ಪ್ರತಿ ಒಂದಕ್ಕೂ ಕೂಡ ಅಂತ್ಯ ಇದೆ. ಅಂದ್ರೆ ಅದೇನು ಶಾಶ್ವತವಾಗಿರಲ್ಲ, ಯಾವುದು ಬೇಕಾದ್ರೆ ಆಗಿರ್ಲಿ, ನಮ್ಮ ಒಳ್ಳೆ ಕರ್ಮಗಳು ಮಾತ್ರ ಶಾಶ್ವತವಾಗಿರ್ಬೋದು. ಸೊ ನಮ್ಗೆ ಜೀವನದಲ್ಲಿ ತುಂಬಾ ಪಾಠ ಇದೆ, ಇದರಿಂದ ತುಂಬಾ ಪಾಠ ಇದೆ. ನಾವು ಜೀವನದಲ್ಲಿ ನಾವು ಬದುಕುವಾಗ, ನಾವು ಜೀವನದಲ್ಲಿ ಜೀವನ ಸಾಗಿಸುವಾಗ ತಾಳ್ಮೆಯಿಂದ, ವಿನಯವಂತಿಕೆಯಿಂದ, ಬಹಳಷ್ಟು ಶಿಸ್ತುಬದ್ಧವಾಗಿ ಜೀವನವನ್ನು ಸಾಗಿಸ್ಬೇಕು. ಅದು ಬಿಟ್ರೆ ನಮ್ಮಲ್ಲಿ ಬೇರೆ ಏನಿಲ್ಲ. ನಾವು ಇಂದೋ ನಾಳೆ ಇದೇ ರೀತಿ ಇಲ್ಲಿ ಈ ಒಂದು ನಾನು ಹೇಳಿದಲ್ಲ ಕಾರಿನ ಸ್ಮಶಾನ ಅಂತೇಳಿ, ನಮಗೂ ಕೂಡ ಹಾಗೇನೆ, ನಮ್ಮ ಜೀವನ ಕೂಡ ಹಾಗೇನೆ. ನಾವೇನು ನಮ್ಮ ಒಂದು ಇದು ಹೇಳ್ತೀವಲ್ಲ, ನಮ್ಮ ಆ, ಏನು ನಮಗೂ ಕೂಡ ಅಂತ್ಯ ಇದೆ ಅಂತೇಳಿ. ಸೊ ಅದೇ ರೀತಿ ಇದು ನೋಡಿ, ಎಷ್ಟೊಂದು ವೆರೈಟಿ ಕಾರುಗಳು, ಎಷ್ಟೊಂದು ಎಕ್ಸ್ಪೆನ್ಸಿವ್ ಕಾರುಗಳು ಇಂದು ಈ ತರ ಬಿದ್ದಿದೆ ನೋಡಿ. ಏನ್ ಗೊತ್ತಾ, ಇದು ಕಾರ್, ಇದು ಕಂಪ್ರೆಸರ್, ಎ ಸಿ ಇದೆಯಲ್ಲ, ಪ್ರತಿ ಗಾಡಿಗೂ ಕೂಡ ಕಂಪ್ರೆಸರ್ ಬರುತ್ತೆ. ಇದು- ಇದೆಲ್ಲ ನೋಡಿ, ಇದೆಲ್ಲ ಒಳ್ಳೆ ಬ್ರ್ಯಾಂಡ್ ಇದ್ದು, ಟೂ ಒನ್ ಮಾಡೆಲ್ ನೋಡಿ, ಮೇಡ್ ಇನ್ ಕೊರಿಯಾ. ಇದು ಕೊರಿಯನ್ ಗಾಡಿ ಎಲ್ಲ ಬರುತ್ತಲ್ಲ, ಅದ್ರದ್ದು ಬೇರೆ ಬೇರೆ ಜಪಾನ್ ಇದಿರ್ಬೋದು. ನೋಡಿ, ಇದೆಲ್ಲ ಕಂಪ್ರೆಸರ್, ಇದಕ್ಕೆಲ್ಲ ಉಂಟಲ್ವಾ ಹೊರಗಡೆ ಎಲ್ಲ ನೀವು ತೆಗೊಳ್ಳೋದಿದ್ರೆ ಇ- ಇದು ನೋಡಿ, ಇಲ್ಲೆಲ್ಲ ಬರ್ದಿದೆ. ಇದು ಕೊಡಿ, ಕ್ಯಾಮ್ರಿ, ಟೊಯೋಟದ್ದು Camry two two thousand eight model. ನೋಡಿ, ವೆರೈಟೀಸ್ ಪಾರ್ಟ್ಸ್ ಇದೆ ಇವರ ಹತ್ರ, ವೆರೈಟೀಸ್ ನೋಡಿ ಸರ್. ಇದನ್ನೆಲ್ಲ ನೋಡುವಾಗ ಲ್ಯಾಂಡ್ ಕ್ರೂಸರ್ ಪ್ರಾಡೋ ನೋಡಿ, ಇದರ ಬ್ಯಾಕ್ ವೈಪರ್ ನೋಡಿ, ವೈಪರ್ ಸರಿ ಇದೆ ಇದರಲ್ಲಿ ನೋಡಿ. ಇದರ ಬ್ಯಾಕ್ ಲೈಟ್ ಇದೆಯಲ್ಲ ನೋಡಿ, ಕೆಲವು ಗಾಡಿಗಳದ್ದೆಲ್ಲ ಈ ತರ ಲೈಟ್ ಎಲ್ಲ ತುಂಡಾಗಿರುತ್ತೆ, ಕ್ರ್ಯಾಕ್ ಆಗಿರುತ್ತೆ ರಿವರ್ಸ್ ಎಲ್ಲ ತೆಗೆಯುವಾಗ ಯಾವ್ದಾದ್ರು ಕಂಬೆಲ್ಲ ಇದು ಮಾಡಿ ನೋಡಿ, ಇಲ್ಲಿಂದ ಬಂದು ಈ ತರ ಹಳೆ ಗಾಡಿಗಳೆಲ್ಲ ತಗೊಂಡೋಗಿ ಫಿಕ್ಸ್ ಮಾಡ್ತಾರೆ.
Yes.
ಮತ್ತೆ ಅದಕ್ಕೆ ಒಂದು ಸಣ್ಣ ಪಾಲಿಶ್ ಎಲ್ಲ ಮಾಡಿದ್ರೆ ಗೊತ್ತೇ ಆಗಲ್ಲ, ಅದು ಹೊಸ ಹೊಸ ತರ ಇರುತ್ತೆ ನೋಡಿ. ವೆರಿ ವೆರಿ ಬ್ಯೂಟಿಫುಲ್ ಯಾರ್ಡ್ ಇದೆಯಲ್ಲ, ಅಯ್ಯೋ ಮುಸ್ತಫಾ ಸ್ಕ್ರಾಪ್ ಇದೆಯಲ್ಲ ನೋಡಿ ಸರ್. ಇದು ಬಹುಶಃ ಆಕ್ಸಿಡೆಂಟ್ ಆಗಿರುವಂತಹ ಗಾಡಿ, ನೋಡುವಾಗಲೇ ಗೊತ್ತಾಗುತ್ತೆ ನೋಡಿ, ಡೋರ್ ಎಲ್ಲ ಆಕ್ಸಿಡೆಂಟ್ ಆಗಿದೆ.
ಸೊ ಇನ್ನು ಇನ್ನು ಇನ್ನೊಬ್ರು ಕಸ್ಟಮರ್ಸ್ ಇದ್ದಾರೆ. भाईजान, कैसा है? क्या नाम है आपका?
अल्हम्दुलिल्लाह, अल्लाह का शुक्र है। बिलाल।
आ, बिलाल भाई, जो हम आ, बहुत आदमी का ये ये पूछा था ये मुस्तफ़ा स्क्रैप का बारे में, ये हर आदमी बोलते इधर हर गाड़ी का, ओल्ड गाड़ी का स्पेयर पार्ट्स मिलते।
हम्म। इधर मैं तकरीबन आगे पाँच साल हो गए मुझे आते हुए।
ओके ओके बेस्ट है।
मेरा गराज है, मुस्तफ़ा स्क्रैप बेस्ट है, ठीक है ना। यानी कीमत के लिहाज में सामान हर चीज़ हंड्रेड परसेंट मिलता है।
माशा माशाअल्लाह, हाँ,
कोई भी सामान पकड़ो, यानी लेके जाओ अपनी गाड़ी में लगाओ, आज तक मुझे कंप्लेंट नहीं आया, ठीक है ना।
माशाअल्लाह माशाअल्लाह, ये ये बात होना चाहिए।
यानी यही है ना कि मैं तकरीबन पाँच साल हो गए मुझे आते हुए इधर, ठीक है ना।
ओके ओके
हर चीज़ हर परफेक्ट सामान मिलता है।
माशाअल्लाह, ये माशा माशाअल्लाह, ये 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 स्क्रैप का, मुस्तफ़ा स्क्रैप का, ये मुस्तफ़ा भाई का बारे में भी हम सुनाया था।
कोई चीज़ ख़राब होता है वो नहीं सेल करते, वो बोलते ये ख़राब है ये पकड़ो।
माशाअल्लाह, बहुत अच्छा दिलदार आदमी है, अच्छा आदमी, माशा माशाअल्लाह।
नहीं माशाअल्लाह वो अच्छे है जनाब, ठीक है ना। बहुत अच्छा ये अखलाक का हर चीज़ उनके बराबर फर्क है।
इसलिए बोलता है हम कोई बिजनेस,
और सबसे बड़ी बात है इनका अमला जो आगे से काम कर रहा है ना, आमिल बहुत अच्छे हैं, अखलाक करने के लिए हर चीज़ के लिए परफेक्ट है बस।
हाँ माशाअल्लाह माशाअल्लाह, इसलिए एक आदमी का सक्सेस है, कितना पैसा है कितना दौलत है वो नहीं है, वो आदमी क्या दिल से अच्छा है तो है ना, उसका आदमी को दुनिया में भी अच्छा होता है, आखिरत में भी सक्सेस होता है।
बिल्कुल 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 यही बात, यही बात।
और ये कौन सा गाड़ी है भाईजान?
ये फोर्ड एक्सपीडिशन है,
फोर्ड एक्सपीडिशन। और और इसका आपको इसका ये गाड़ी के यही सामान बस है।
ये मुझे तलाजा चाहिए था, बस यही चाहिए था मुझे। ये मुझे उन्होंने चेक करके दिया, हंड्रेड परसेंट ठीक है।
ओके। और एक बात माशाअल्लाह, ये रमज़ान का टाइम में भी इधर का जो काम वाला है ना, तो ये रमज़ान रमज़ान है उसके ऊपर ये क्या आ, क्या बोलते हैं, रोज़ा है, रोज़ा पकड़ के ये काम करता है माशाअल्लाह।
बिल्कुल थोड़ा रोज़ा है, सबका रोज़ा है, हाँ बिल्कुल यही बात है।
हमको देख के बहुत खुश हो गया, क्योंकि हम लोग पूरा एसी के अंदर बैठ के काम करता है माशाअल्लाह।
बैठ के काम करता है, ठीक है ना।
अल्लाह सुब्हान तआला डेफिनेटली जो कुरान में भी वही बोलता है, इतना क्या धूप में इतना ये प्यार, ये क्या मालूम है, ये आसान का काम नहीं है, बहुत मुश्किल काम है, रोज़ा रख के काम करते हैं माशाअल्लाह।
मुश्किल काम है ना, रोज़ा रख के काम करना बड़ा मुश्किल काम है।
हम लोग को बहुत खुश हो गए देख के।
बिल्कुल यही बात है।
इंशाअल्लाह ये लोग को पूरा हम साथ में इंशाअल्लाह जन्नत में देखने का इंशाअल्लाह।
इंशाअल्लाह इंशाअल्लाह इंशाअल्लाह, okay जी, अल्लाह हाफ़िज़।
शुक्रिया, okay, thank you so much.
हाँ यस
ಇಲ್ಲಿ ನೋಡಿ ಸುಹೇಲೆ, ಇಲ್ಲಿ ಮುಸ್ತಫಾ ಸ್ಕ್ರ್ಯಾಪ್ ನಲ್ಲಿ ಸ್ಪೇರ್ ಪಾರ್ಟ್ಸ್ ಗಳು ಯಾವ ತರ ಸಿಗುತ್ತೆ, ಇವರು ಯಾವ ತರ ಕೊಡ್ತಾರೆ ಅಂತ ಹೇಳಿ ನೋಡಿ.
यस
ಇದು ಕಾರ್ ಉಂಟಲ್ಲ, ಆ, ಅತ್ಯಂತ ಸಣ್ಣದಾದಂತ ಕಾರಿನಲ್ಲಿ ತುಂಬಾ ಪವರ್ಫುಲ್ ಆಗಿರುವಂತಹ ಕಾರ್ ಇದು, ಮಿನಿ ಕೂಪರ್ ಅಂತೇಳಿ.
yes
ನಿಮ್ಗೆ ಗೊತ್ತಿರ್ಬೋದು, ತುಂಬಾ ಸೆಲೆಬ್ರಿಟಿಗಳ ಹತ್ರ ಈ ಒಂದು ಕಾರೆಲ್ಲ ಇದೆ. ಇಲ್ಲಿ ನೋಡಿ ಸುಹೇಲೆ, ಇದರ ಇವಾಗ ಎಕ್ಸಾಂಪಲ್ ಇದರ ಇದರ ಪಾರ್ಟ್ಸ್ ಎಲ್ಲ ನೋಡಿ, ಈವನ್ ಸ್ವಿಚಸ್, ಬೇರೆ ಏನು ಮೀಟರ್ಸ್, ಮತ್ತೆ ಇದು ಸೀಟ್ ಆಗಿರ್ಬೋದು, ಮತ್ತೆ ಇಲ್ಲಿ ಡೋರ್ ಆಗಿರ್ಬೋದು, ಮತ್ತೆ ಇನ್ನು ಯಾವುದೆಲ್ಲ ಪಾರ್ಟ್ಸ್ ಇದರಲ್ಲಿ ಕಾಣುತ್ತೆ.
ಹಾ.
ಸೊ ನಿಮಗೆ ಇವಾಗ ಎಕ್ಸಾಂಪಲ್ ನಿಮಗೆ ಮಿನಿ ಕೂಪರ್ ನಿಮ್ಮ ಹತ್ರ ಒಂದು ಕಾರ್ ಇದೆ, ಅದರ ಪಾರ್ಟ್ಸ್ ಹಾಳಾಗಿದೆ, ನಿಮಗೆ ಸೆಕೆಂಡ್ ಹ್ಯಾಂಡ್ ಪಾರ್ಟ್ಸ್ ಏನು ಅಲ್ಲಿ ಫಿಕ್ಸ್ ಮಾಡಬೇಕು ಅಂತೇಳಿ ನೋಡಿ, ಇಲ್ಲಿ ಸ್ವಿಚಸ್ ಎಲ್ಲ ಒಂಥರ ಒಳ್ಳೆ ಕಂಡೀಷನಲ್ಲೇ ಇದೆ ಸುಹೇಲೆ.
ಎಸ್.
ನೋಡಿ, ಎ ಸಿ ಬಟನ್ಸ್ ಮತ್ತೆ ಅದು ಇದೆಲ್ಲ ನೋಡಿ, ಗೇರ್
ಹಾ, ಇದೆಲ್ಲ ಸಫಾನ್ ಇವರು ಯಾವುದು ಬೇಕಾದು ಸ
ಆ ಯಾವುದು ಬೇಕಾದ ಯಾವುದೆಲ್ಲ ಬೇಕು. ಇಲ್ಲಿ ಕೂಡ ಹಾಗೇನೆ ಅವರು ಒಳ್ಳೆ ಕಂಡೀಷನಲ್ಲಿ ಇರುವುದೇ ಕೊಡುವುದು. ಅಂದ್ರೆ ಗಾಡಿ ಒಂದ ಇಂಜಿನ್ ಫೇಲ್ಯೂರ್ ಆಗಿರ್ಬೋದು, ಬೇರೆ ಪಾಸಿಂಗ್ ಆಗಿರ್ಲಿಕ್ಕಿಲ್ಲ, ತುಂಬಾ ಹಳೆಯದಾದಂತಹ ಗಾಡಿ ಇರ್ಬೋದು, ಬಟ್ ಕೆಲವೊಂದು ಪಾರ್ಟ್ಸ್ ಇದೆಯಲ್ಲ ಅದು ಸ್ಟಿಲ್ ವರ್ಕ್ ಆಗ್ತಾ ಇರ್ಬೋದು. ಇವಾಗ ನೋಡಿ ಈ ಸ್ಟೇರಿಂಗ್ ಇದು ನೋಡಿ ಸುಹೇಲ್, ಇದೇನಾಗಿಲ್ಲ.
ಅದೇ ಕರೆಕ್ಟ್.
ಇದು ಆಕ್ಚುಲಿ ಬೇರೆ ಗಾಡಿಗೆ ಒಂಥರ ಫಿಕ್ಸ್ ಇದು ಮಾಡ್ಲೂಬಹುದು. ಬೇರೆ ಸೀಟ್ ನೋಡಿ, ಬೇರೆಲ್ಲ ಮಾತನಾಡೋದು ಬಿಡಿ, ಸೀಟ್ ನೋಡಿ ಎಷ್ಟು ಇದಾಗಿದೆ ಅಂತ ನೋಡಿ, ಸೀಟ್ ನೋಡಿ.
ನೋಡಿ, ಅದರದ್ದು ಬೇರೆ ಸಿಸ್ಟಮ್ ಅಂತ ಅದೇ ನೋಡಿ, ಎಲ್ಲ ಸಿಸ್ಟಮ್ಸ್ ಅಲ್ಲ ಅಲ್ಲ.
ಇದರಲ್ಲ ಸ್ವಲ್ಪ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾ ಎಷ್ಟು ಸಿಸ್ಟಮ್ ಇದೆ ನೋಡಿ. ಎಕ್ಸಾಂಪಲ್ ಮಿನಿ ಕೂಪರ್ನದ್ದು ಆ ಸ್ಪೀಕರ್ ನೋಡಿ, ಸ್ಪೀಕರ್ ಒಳ್ಳೆ ಕ್ವಾಲಿಟಿ ಇದೆ.
ಇದರದ್ದು ಸ್ಪೀಕರ್ ನೋಡಿ ಸಫಾನ್, ಎಲ್ಲ ಕ್ವಾಲ್. ಹಾ,
ಎ ಸಿ ವೆಂಟರ್ ನೋಡಿ ಇಲ್ಲಿ. ಮತ್ತೆ ತುಂಬಾನೇ ಯಾವುದೆಲ್ಲ ಪಾರ್ಟ್ಸ್ ಇಲ್ಲಿ ಕೂಡ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಇವರು ಇದರಿಂದ ಬಿಚ್ಚುವಾಗ ಉಂಟಲ್ವಾ, ಅದೇ ತರ ಕೊಡುವುದಲ್ಲ, ಅದು ಕೂಡ ಒಳ್ಳೆ ಕಂಡೀಷನ್ ಅಲ್ಲಿ ಇರಬೇಕು. ಕಂಡೀಷನ್ ಅಲ್ಲಿ ಇದ್ರೆ ಇವರು ಸೇಲ್ ಮಾಡ್ತಾರೆ. ಆ ತರ ನಿಮ್ಗೆ ನಿಮ್ಮ ಹಳೆ ವೆಹಿಕಲ್ಗೆ ಏನು ಬೈ ಮಾಡ್ಬೋದು. ನೋಡಿ ಸೋಯಲ್, ಒಂದೊಂದು ಗಾಡಿಗಳು ನೋಡಿ. ಅಂಜಪುರ
ನೋಕುಲ ಹತ್ರ ನೀಟ್ ಉಂಟು ಗಾಡಿ. ಹಾ, ಇದರ ಮೋಸ್ಟ್ ಇದಿರ್ತಾರಲ್ಲ ಸಫಾನ್, ಸೀಟ್ಸ್ ಸೀಟ್ ಸೀಟ್ ಎಲ್ಲ ಇರ್ತಾರ ಆರ್ಗ ಬೇನಂತ ಉಂಟು ಸೀಟ್.
ಎಲ್ಲ ಫುಲ್ ಸೀಟ್ ಎಲ್ಲ ಆರ್ಗ ಕೊಡ್ತಾರೆ. ಸೀಟ್ ಎಲ್ಲ ಇದು ಓಪನ್ ಹಾಕುವ ಆಯಿ ಉಂಟಿಲ್ಲ ಸೋಯಲ್, ಎಂದಿರ್ಲಿ ಇದು ಮೆಲ್ಲ ಜಾಗ್ರತೆ ಅವ. ಒಂದ ಮತ್ತೆ ಇದು
ಇದರ ಬ್ಯಾಕ್ ಬಾನೆಟ್ ಇದುಂಡಲ್ಲಿ ಅದು.
ಬಾನೆಟ್ ಎಲ್ಲ ಡಿಕ್ಕಿ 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 ಇಡ್ತಾರೆ.
ಆ ಡಿಕ್ಕಿ, ಸಾರಿ, ಆ ಡಿಕ್ಕಿ ಅರ್ಥ
ಒಂತ ಅವಸರ ಮಂತೆ ನಾ ಅಂದು ಹುಡುಗಿ ಬೆಚ್ಚರಿ ಸೋಯಲ್ ಯಪ್ಪ ಎಂದಿರ್ಲ ಇದು ಯಪ್ಪ.
ಚೂರು ಈ ಬೆಚ್ಚ ಚೂರು. ಹಾ, ಎಸ್.
ಸೊ ಇಲ್ಲಿ ನೋಡಿ, ಫೋರ್ಡ್ ಗಾಡಿ, ಅಮೇರಿಕನ್ ಗಾಡಿ ಇದು. ಒಂದು ಪಾರ್ಟ್ಸ್ ಅನ್ನು ಇಲ್ಲಿ ತೆಗೀತಾ ಇದ್ದಾರೆ, ಯಾವುದೋ ಕಸ್ಟಮರ್ಸ್ಗೆ ರಿಕ್ವೈರ್ಮೆಂಟ್ ಇರ್ಬೋದು. कौन सा ಪಾರ್ಟ್ಸ್ है ಭಾಯ್ಜಾನ್?
ओ फोर्ड एस्केप है, डेली चार्ज खोलते हैं।
ಡೆಲಿಮೋ ಚಾರ್ಜ್. ಸೊ ನೋಡಿ, ಇದು ಇದರ ನೋಡಿ ಟೈರ್ನ ಭಾಗ, ಇಂಜಿನ್ನ ಕೆಳಗಡೆ ಭಾಗ ಭಾಗದಲ್ಲಿ ಅವರದನ್ನೆಲ್ಲ ಬಹಳಷ್ಟು, ಅದೇ ನಾನು ಹೇಳಿದಲ್ಲ, ಇಲ್ಲಿನ ವರ್ಕರ್ಸ್ ಇದ್ದಾರಲ್ಲ, ತುಂಬಾನೇ ಏನು ತುಂಬಾನೇ ಎಕ್ಸ್ಪರ್ಟ್. ಇದೇನು ಸಾಮಾನ್ಯ ನಾರ್ಮಲ್ ವ್ಯಕ್ತಿಗಳಿಗೆ ಈ ಥರ ಎಲ್ಲ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಅವರು ಮೆಕ್ಯಾನಿಕ್ ಆಗಿರಬೇಕು, ಇಲ್ಲಾಂದ್ರೆ ಈ ಕೆಲಸದಲ್ಲಿ ಅವರು ತುಂಬಾನೇ ಎಕ್ಸ್ಪರ್ಟ್ ಆಗಿರಬೇಕು. ಅಂದರೆ ಇದರ ಸ್ಪೇರ್ ಪಾರ್ಟ್ಸ್ ಗಿಚ್ಚುವಾಗ ಕೂಡ ಹಾಗೇನೆ, ಏನು ಇದನ್ನು ನಾವು ಏನು ತೆಗೆಯುವಾಗ ಕೂಡ ಹಾಗೇನೆ, ಅದಷ್ಟೊಂದು ಇವರು ತೆಗೆಯುವಾಗ ಕೂಡ ಯಾವುದೇ ರೀತಿಯ ಡ್ಯಾಮೇಜ್ಗಳು ಕೂಡ ಆಗಬಾರ್ದು. ನೋಡಿ ಎಷ್ಟೊಂದು ಬ್ಯೂಟಿಫುಲ್ ಆಗಿ ಅದನ್ನು ತೆಗೀತಾ ಇದ್ದಾರೆ ನೋಡಿ. ಅದಕ್ಕೆ ಬೇಕಾಗುವಂತಹ ಟೂಲ್ಸ್ಗಳೆಲ್ಲ ಅವರ ಬಳಿ ಇದೆ ನೋಡಿ. ಒಂಥರ ರಿಸ್ಕಿ ಕೆಲಸ ಆದರೂ ಕೂಡ ಒಂದು ಕೆಲಸದಲ್ಲಿನ ಬದ್ಧತೆ ನೋಡಿ. ರಮದಾನ್ ಟೈಮ್ ಇದು, ಉಪವಾಸ ಇಟ್ಕೊಂಡು ಅವರು ಕೆಲಸ ಮಾಡ್ತಾ ಇದ್ದಾರೆ. ಭಾಯ್ಜಾನ್ ಶುಕ್ರಿಯಾ, ಶುಕ್ರಿಯಾ ಶುಕ್ರಿಯಾ.
Okay, thank you.
ಇದು ಯಾವ ಕಾರು ಗೊತ್ತಾಯ್ತಲ್ಲ, Lexus ನ ಮೇಲೆ ನಾನಿರೋದು.
Yes Lexus Safwan.
So ಏನಾದ್ರೂ ನಾನುಂಟಲ್ವ, ಈ ಕಾರು ರನ್ನಿಂಗ್ ಕಂಡೀಷನ್ ಅಲ್ಲಿ ಇರುವಾಗ ನಾನು ಈ ತರ ನಿಂತುಕೊಳ್ತಿದ್ರೆ ನನ್ ಕಾಲ್ ಕಡಿತಾ ಇದ್ರು. ಇದರ ಓನರ್ ಉಂಟಲ್ಲ, ಕಾಲ್ ತೆಗಿತಾ ಇದ್ರು. ಇದು ನೋಡಿ, ಇದು ಇವಾಗ ಏನು ಪ್ರಯೋಜನಕ್ಕಿಲ್ಲ. ಅಂದ್ರೆ ಇದರ ಸ್ಪೇರ್ ಪಾರ್ಟ್ಸ್ ಎಲ್ಲ ಸಿಗುತ್ತೆ ನೋಡಿ. ವಾವ್, ಈ ಮೆಷಿನ್ ಅಲ್ಲಿ ಉಂಟಲ್ವ ಸುಹೇಲ್, ಕಾರಿನ ನೋಡಿ, ಖಾಲಿ ಕೈಯಿಂದ ನಮ್ಗೆ ಒಂದು ಕಾರಿನ ಬಿಡಿ ಭಾಗಗಳನ್ನು, ಇಂಜಿನ್ ಅನ್ನೆಲ್ಲ ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಅದರ ಏನು ಚೆಸೀಸ್ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಕಟ್ ಮಾಡಿ ತೆಗೆಯುವಂತ ಒಂದು ಟೂಲ್ಸ್ ಇದು.
Yes
ಇದು ನೋಡಿ, ಇದು ಫಾರ್ಚುನರ್. ಇದು ನಾವು ಈಗಲೂ ಕೂಡ ರಸ್ತೆಯಲ್ಲೆಲ್ಲ ನೋಡ್ತಾ ಇರ್ತೀವಿ.
yes
ನೋಡಿ, ಇದರ ಡೋರ್ ಎಲ್ಲ ನೋಡಿ, ಏನ್ ಡೋರ್ ಹಾಲಾಗಿದ್ರೆ ಅಥವಾ ನಿಮ್ಗೆ ಈ ತರ ಮಿರರ್ ಬೇಕಿದ್ರೆ ಯಾವುದು
Safwan, ಅಲ್ಲಿ ನೋಡಿ ಅಂತೆ ಸಫಾನ್, ಇಲ್ಲಿ ಇಲ್ಲಿ ನೋಡಿ, ಫುಲ್ ಡೋರ್.
ಆ ಫುಲ್ ಡೋರ್, ಈ ತರ ಡೋರ್ ಅನ್ನೆಲ್ಲ ಸಪರೇಟ್ ತೆಗೆದಿಟ್ಟಿದ್ದಾರೆ. ಅದೆಲ್ಲ ತುಂಬಾ ಬೇಕಾಗ್ಬೋದು. ಅಂದ್ರೆ ಸಣ್ಣ ಸಣ್ಣ ಆಕ್ಸಿಡೆಂಟ್ ಆದಾಗ ಉಂಟಲ್ಲ, ಗಾಡಿಯವರೆಲ್ಲ ಬಂದು ಸೈಡಿಗೆ ಹೊಡೆದಾಗ ಡೋರ್ ಎಲ್ಲ ಡ್ಯಾಮೇಜ್ ಆಗಿರುತ್ತೆ. ಇದು ಸ್ವಲ್ಪ ಹೊಸ ಮಾಡೆಲ್ ಗಾ ಏನು ಏನು ಗಾಡಿಗಳೆಲ್ಲ ಇದೆ. ಇದು ಇದನ್ನೆಲ್ಲ ನಿಮ್ಗೆ ಇವಾಗ ನೋಡುವಾಗಲೇ ಗೊತ್ತಾಗ್ಬೋದು. ಸೊ ಬನ್ನಿ ಸೋಯಲ್, ಇದು ಕೂಡ ಒಂದು, ಇದು ಬೇರೆನೇ ಯಾರ್ಡ್, ಅಂದ್ರೆ ಇವರದ್ದೇ ಯಾರ್ಡ್. ಅದು ನಾವು ನೋಡಿದ್ವಲ್ಲ, ಅದರ ಪಕ್ಕದಲ್ಲಿರುವಂತಹ ಯಾರ್ಡ್ ನೋಡಿ. ಇದೆಲ್ಲ ಏನು, ಇದೆಲ್ಲ ಟೊಯೋಟಾ ಇನೋವಾ, ನಮ್ಮ ಇಂಡಿಯಾದಲ್ಲಿ ರಾಜ ಗಾಡಿ ಅಂತ ಏನು ಕರಿತೀವಿ, ಟೊಯೋಟಾ ಇನೋವಾ. ನೋಡಿ, ಇದರ ಬೋನೆಟ್ ಎಲ್ಲ ಇದು ಇದು ಮಾಡಿದ್ದಾರೆ, ಎತ್ತಿದ ಎತ್ತರ ಮಾಡಿ ಇಟ್ಟಿದ್ದಾರೆ ನೋಡಿ ಸರ್. ಇದೆಲ್ಲ ವೆರ ಸಿಲ್ವರ್ ಗಾಡಿ ಇದೆ. ಮತ್ತೆ ರೀಸೆಂಟ್ಲಿ ಸ್ವಲ್ಪ ಇತ್ತೀಚೆಗೆ ಬಂದಂತಹ ಗಾಡಿಗಳು ನೋಡಿ. ಇದು ಯಾವ್ದು ಗೊತ್ತಾಯ್ತಾ? Land Cruiser Prado, Land Cruiser ನೋಡಿ.
Land Cruiser.
ಇದೆಲ್ಲ ಬಹುಶಃ ಏನು ಮೇಜರ್ ಆಕ್ಸಿಡೆಂಟ್ ಆಗಿರುವಂತಹ ಗಾಡಿಗಳ ತರ ಕಾಣಿಸ್ತಾ ಇದೆ. ಜಿ ಎಂ ಸಿ ಗಾಡಿ ಇದೆ, ಅಮೆರಿಕನ್ ಗಾಡಿ. ಅಲ್ಲಿ
इसके अंदर डालेगा पूरा।
ಸೊಯಲ್ ನೋಡಿ, ಈ ಒಂದು ಗಾಡಿನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಏ ಗಾಡಿ ಪೂರ ಹೋಗಯನಾ ಅಭಿ ಕ್ಯಾ ಕೆ ಲಿಯೇ ಇದು ಇದು ಕ್ಯಾನ್ಸಲ್ ಆಗಿ ಆಯ್ತು ಗಾಡಿ.
बस खलास, ये कैंसिल है अभी।
ಅಂದ್ರೆ ಅಭಿ ಏ ಪ್ರೆಸ್ ಕರ್ನೆ ಕೆ ಲಿಯೇ.
अभी इसका, हाँ बस अभी इसका जगह में दूसरा नया गाड़ी आया।
ಆ ಇದರ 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 ಜಾಗದಲ್ಲಿ ಇವಾಗ ಬೇರೆ ಗಾಡಿ ಬರುತ್ತಲ್ಲ, ಈ ತರ ಹಳೆ ಗಾಡಿ, ಅಲ್ಲಿ ಅದನ್ನ ಇಡ್ತಾರೆ. ಇದು ಇವಾಗ ಸೀದಾ ಇನ್ನೊಂದು ಯಾರ್ಡಿಗೆ ಹೋಗಿ ಉಂಟಲ್ವಾ, ಇದನ್ನು ಫುಲ್ ಇದು ಮಾಡ್ತಾರೆ, ಏನು ಡೆಮಾಲಿಷ್ ಮಾಡ್ತಾರೆ, ಅಂದ್ರೆ ಫುಲ್ ಪ್ರೆಸ್ ಮಾಡ್ತಾರೆ. ನಿಮ್ಮ ಹತ್ರ ನಾವು ಈ ವ್ಲಾಗ್ ಮುಖಾಂತರ ಹೈಲಿ ರೆಕಮೆಂಡ್ ಮಾಡ್ತಾ ಇದ್ದೇವೆ. ಡೆಫಿನೆಟ್ಲಿ ನಿಮಗೆ ಸ್ಪೇರ್ ಪಾರ್ಟ್ಸ್, ಕಾರುಗಳ ಸ್ಪೇರ್ ಪಾರ್ಟ್ಸ್ ಬೇಕಿದ್ರೆ ಮುಸ್ತಫಾ ಸ್ಕ್ರ್ಯಾಪ್ bahrain ನಲ್ಲಿರುವಂತಹ ಅತಿ ದೊಡ್ಡ ಕಾರುಗಳ ಒಂದು ಯಾರ್ಡ್ ಅಂತ ಹೇಳ್ಬೋದು, ಹಳೆಯ ಕಾರುಗಳ, ಇಲ್ಲಿಗೆ ತಮಗೆ ಬರ್ಬೋದು. Most welcome.